ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಒಂದು ಅಪರೂಪದ ವಿಶೇಷವಾಗಿರ್ತಕ್ಕಂಥ ಸೊಪ್ಪಿನ ಬಗ್ಗೆ ಹೇಳ್ತಾ ಇದ್ದೇನೆ. ಯಾವುದಪ್ಪ ಸೊಪ್ಪು ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಹೊನಗನೆ ಸೊಪ್ಪು ಅಂತ ಹೇಳಿ. ಇದನ್ನ ಹೆಸರನ್ನ ತುಂಬ ಜನ ಕೇಳಿಲ್ಲ ಮತ್ತು ನೋಡಿಲ್ಲ ಕೂಡ. ನಾನು ಮೊದಲು ಈ ಸೊಪ್ಪಿನ ಹೆಸರೇ ಕೇಳಿರಲಿಲ್ಲ. ನಮ್ಮತ್ತೆ ಹೇಳಿದ ಮೇಲೆ ಗೊತ್ತಾಯಿತು ಹೊನಗನೆ ಸೊಪ್ಪು ಅಂತ. ಆಮೇಲೆ ಅಮ್ಮಂಗೆ ತೋರಿಸಿದಾಗ ಹೌದು, ಇದನ್ನು ಕೆರೆ ಹತ್ರ ಎಲ್ಲ ಬೆಳೀತಾ ಇತ್ತು ಅಂತ ಹೇಳಿದರು. ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ. ಆಮೇಲೆ ಕೂದಲಿನ ಸಮಸ್ಯೆ ಇರುತ್ತಲ್ಲ ಅಂಥವ್ರಿಗೂ ಕೂಡ ಇದ್ರದ್ದು ಉಪಯೋಗ ತುಂಬ ಇದೆ ಅಂತ ಹೇಳಿದರು. ಆವಾಗಿಂದ ನಾನು ಕೂಡ ಇದನ್ನು ಸಾಂಬಾರಿಗೆ, ಬೇರೆ ಬೇರೆ ರೆಸಿಪಿಗೆಲ್ಲ ಬಳಸ್ತೇನೆ, ಅಂದರೆ ಪಲ್ಯಗಳಿಗೆ ಆ ಥರದ್ದು ಮಾತ್ರ. ಇದು ಸ್ವಲ್ಪ ಎಲೆ ತಿಕ್ನೆಸ್ ಇದೆ, ಹಾಗಾಗಿ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಬೇಳೆ ಜೊತೆಗೆ ಡೈರೆಕ್ಟಾಗಿ ಬೇಯಕ್ಕೆ ಹಾಕ್ತೀನಿ, ಒಗ್ಗರಣೆಗೆ ಹಾಕ್ತೀನಿ ಕೆಲವೊಂದು ಸೊಪ್ಪುಗಳನ್ನ. ಇದನ್ನು ಮಾತ್ರ ಬೇಳೆ ಜೊತೆಗೆ ಚೆನ್ನಾಗಿ ತೊಳೆದ್ಬಿಟ್ಟು ಇಲ್ಲಿ ನೋಡಿ ಹಾಕ್ತಾಯಿದ್ದೀನಿ. ಇದರ ಸಾಂಬಾರು ಹೇಗೆ ಮಾಡೋದು ಅಂದರೆ ಏನಿಲ್ಲ, ಮಾಮೂಲಿ ಸಾಂಬಾರು ಥರನೇ. ಅದ್ರ ಬಗ್ಗೆ ನೋಡೋಣ ಬನ್ನಿ ಮುಂದೆ. ಇವಾಗ ತೊಳೆದ್ಬಿಟ್ಟು ಬೇಳೆ ಜೊತೆಗೆ ನಾನು ಇದನ್ನು ಬೇಯೋದಕ್ಕೆ ಹಾಕ್ಕೊತಾ ಇದ್ದೀನಿ ಕುಕ್ಕರಿಗೆ. ಆವಾಗ ಚೆನ್ನಾಗಿ ಬೇಯುತ್ತೆ ಅದು. ಒಗ್ಗರಣೆಗಾದರೆ ಸ್ವಲ್ಪ ತಿಕ್ನೆಸ್ ಇರೋದ್ರಿಂದ ಅಷ್ಟು ನೀಟಾಗಿ ಬೇಯಲ್ಲ ಅಂಥೇಳಿ ನಾನು ಇದರದ್ದು ಕುಕ್ಕರ್ನಲ್ಲೇ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ಒಂದೇ ವಿಷಲ್ ಹೊಡ್ಸ್ಕೊಳ್ಳೋದು, ತುಂಬ ತುಂಬ ಏನು ಬೇಯಿಸ್ಕೊಳ್ಳಲ್ಲ. ಇದಕ್ಕೇನೇನು ಬೇಕಪ್ಪ ಅಂದರೆ ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಸಾಂಬಾರು ಪುಡಿ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆ ಬೇಕಾದ್ರೆ ಕರಿಬೇವು ಮತ್ತು ಕೊಬ್ಬರಿ, ಇಷ್ಟು ಮಾತ್ರ. ಇವನ್ನ ಎಲ್ಲ ರೆಡಿ ಮಾಡಿಟ್ಕೊಂಡು ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸಾಸಿವೆ ಕಾಳು, ಜೀರಿಗೆ, ಕರಿಬೇವು, ಮಾಮೂಲಿ ಒಗ್ಗರಣೆ ಥರನೇ ಕೊಟ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋದು. ಸ್ವಲ್ಪ ಕರಿಬೇವು ಒಂಚೂರು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬೇಯಬೇಕಿದು. ಸ್ವಲ್ಪ ಬೆಂದ ಮೇಲೆ ಆಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ಇವಾಗ ನೋಡಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ ಈರುಳ್ಳಿನ. ಫ್ರೈ ಆಗ್ತಾಯಿದೆ ಈರುಳ್ಳಿ. ಇವಾಗ ಸ್ವಲ್ಪ ಬೆಂದಿದೆ ಈರುಳ್ಳಿ, ಹಾಗಾಗಿ ಟೊಮೊಟೊ ಹಾಕ್ಕೊಳ್ಳೋಣ. ಇವಾಗ ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆದಮೇಲೆ ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಟೊಮೊಟೊ, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಜೊತೆಗೆ ಸಾಂಬಾರು ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಟೊಮೊಟೊ ಬೆಂದಿದೆ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಮತ್ತು ಸಾಂಬಾರು ಪುಡಿಯ ಕೆಲವರು ಮೊದಲೇ ಹಾಕ್ಬೋದು, ಆಮೇಲೂ ಕೂಡ ಹಾಕ್ಬೋದು. ನಾನು ಖಾರ ಪುಡಿ ಜೊತೆಗೇ ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಮತ್ತು ಟೊಮೊಟೊ ಬೇಯಲಿ ಅಂತ ಹೇಳಿ.
ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ನೀರು ಮತ್ತು ಇದು ಟೊಮೊಟೊ, ಈರುಳ್ಳಿ ಎಲ್ಲ ಕುದ್ದಾದ್ಮೇಲೆ ಇದನ್ನು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈಗ ಬೆಂದಿದೆ ಸೊಪ್ಪು ಮತ್ತು ಬೇಳೆ, ಇದನ್ನು ಕೂಡ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ಹುಣಸೆ ಹುಳಿ ನೆನೆ ಇಟ್ಕೊಂಡಿದ್ದೆ ನಾನು, ಅದು ರಸ ತಕ್ಕೊತೀನಿ ಇವಾಗ. ಇದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ ಬೇಳೆ ಸೊಪ್ಪು ಒಣಗನೆ ಸೊಪ್ಪಿನ ಸಾಂಬಾರು ಹೇಗೆ ಮಾಡೋದು ಅಂದರೆ ಸಿಂಪಲ್ ಇದೆ ಅಷ್ಟೇ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಬೆಂದಮೇಲೆ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟರೆ ಚೆನ್ನಾಗಿ ಕುದ್ಕೊಳ್ಳುತ್ತದು. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಇನ್ನೊಂದು ಸ್ವಲ್ಪ ಕುದಿಯೋಕೆ ಬಿಟ್ಟರೆ ಸಾಂಬಾರು ರೆಡಿಯಾಗುತ್ತೆ. ಈ ರೀತಿಯಾಗಿ ಒಣಗನೆ ಸೊಪ್ಪನ್ನು ಹಾಕಿಬಿಟ್ಟು ಬೇಳೆ ಸಾಂಬಾರನ್ನ ಸಿಂಪಲಾಗಿ ಮಾಡ್ಕೋಬೋದು, ಹೆಲ್ತಿಗೂ ಒಳ್ಳೆಯದು. Thank you.